ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ ಶ್ರೀ ಶ್ರೀಶ ಗುಣದರ್ಪಣ ಅಂತ ಶ್ರೀಮದ್ವಾದಿರಾಜರು ರಚನೆ ಮಾಡಿಕೊಟ್ಟಂಥ ಒಂದು ಸ್ತೋತ್ರ. ಈ ಸ್ತೋತ್ರದ ಮಹಿಮೆ ಅಪಾರವಾದದ್ದು. ಇದಕ್ಕೆ ಆದಂಥ ಒಂದು ಕಥೆಯನ್ನ ಇತಿಹಾಸದಲ್ಲಿ ಹೇಳ್ತಾರೆ. ವಿಜಯನಗರದ ಅರಸರಿದ್ದರು, ಅಚ್ಯುತರಾಯರು ಅಂತ. ಅವರ ಕಾಲದಲ್ಲಿ ನಡೆದಂಥ ಘಟನೆ. ರಾಜರು ಅಂದಾಗ ಕೋಶದಲ್ಲಿ ಯಾವಾಗಲೂ ಸಂಪತ್ತಿದ್ರೆ ಸಮಸ್ಯೆ ಇರಲ್ಲ, ತಲೆ ಬಿಸಿ ಇರಲ್ಲ. ಆದರೆ ಅವರ ಕೋಶದಲ್ಲಿ ಎಲ್ಲ ಸಂಪತ್ತು ಕೂಡ ವ್ಯಯ ಆಗಿಬಿಡ್ತು. ಬಹಳ ಕಷ್ಟ ಬಂತು. ಇನ್ನೊಬ್ಬರ ಮುಂದೆ ಹೇಳ್ಕೊಳ್ಳಿಕ್ಕೂ ಕಷ್ಟ ಆಯಿತು. ಪರಿತಪಿಸ್ತಾ ಇದ್ದಾರೆ, ಕೋಶದಲ್ಲಿ ದ್ರವ್ಯ ಕಡಿಮೆ ಆಗಿದೆ ಅಲ್ಲ ಅಂತ. ಅದೇ ಸಮಯಕ್ಕೆ ವಾದಿರಾಜರು ಮಹಾತಪಸ್ವಿಗಳು, ಸಾಕ್ಷಾತ್ ಹಯಗ್ರೀವ ರೂಪಿ ಭಗವಂತನನ್ನ ಕಂಡವರು, ಸಮಾಜಕ್ಕೆ ನಾನಾ ರೀತಿಯಾದ ಕಲ್ಯಾಣವನ್ನು ಮಾಡಿದವರು. ಅವರು ಅಲ್ಲಿಗೆ ಬಂದರಂತೆ. ವಿಜಯನಗರದ ಅರಸರು ಅವರನ್ನು ಬರಮಾಡಿಕೊಂಡ್ರು. ಅವರ ಬಡತನವನ್ನ ವಾದಿರಾಜರ ಮುಂದೆ ತೋಡ್ಕೊಂಡ್ರು ವಿಜಯನಗರದ ಅರಸರು. ಆಗ ರಾಜರು ರಚನೆ ಮಾಡಿಕೊಟ್ರು ಶ್ರೀ ಶ್ರೀಶ ಗುಣದರ್ಪಣ ಅಂತ ಈ ಸ್ತೋತ್ರವನ್ನ. ಮೊದಲು ನಾರಾಯಣನನ್ನು ಕುರಿತು ಸ್ತೋತ್ರವನ್ನ ಪಾರಾಯಣ ಮಾಡಿ ಆಮೇಲೆ ಶ್ರೀ ಶ್ರೀಶ ಗುಣದರ್ಪಣವನ್ನ ಪಠಣ ಮಾಡುವಂಥ ಪದ್ಧತಿ ಈಗಲೂ ಕೂಡ ಹಿರಿಯರ ಮನೆಯಲ್ಲಿ ಇದೆ. 1000 ಬಾರಿ ಶ್ರೀ ಶ್ರೀಶ ಗುಣದರ್ಪಣವನ್ನ ಶ್ರದ್ಧೆಯಿಂದ ಅರ್ಥ ತಿಳಿದು ಯಾರು ಪಠಣ ಮಾಡ್ತಾರೆ ಅವರ ಬಳಿಗೆ ನಷ್ಟವಾದ ಸಂಪತ್ತು ಪುನಃ ಕೈ ಸೇರ್ತದೆ ಅಂತ ಪ್ರಸಿದ್ಧಿ. 1000 ಬಾರಿ ಜಪಿಸಬೇಕು ಅಂತ ಹೇಳಿದ್ದಾರೆ ವಾದಿರಾಜರು. ಆದರೆ ಅರಸನ ಆಡಳಿತದಲ್ಲಿ ಸಾಕಷ್ಟು ಜನ ವಿದ್ವಾಂಸರಿದ್ರು, ದೈವಜ್ಞರಿದ್ರು, ಬಹಳ ಜನ ಇದ್ರು. ವಾದಿರಾಜರು ಹೇಳುವ ಪದ್ಧತಿ, ಅವರು ರಚನೆ ಮಾಡಿಕೊಟ್ಟಂತಹ ಈ ಸ್ತೋತ್ರದ ಬಗ್ಗೆ ಕೂಡಲೇ ಎಲ್ರಿಗೂ ವಿಶ್ವಾಸ ಬರಲಿಲ್ಲ. ಅವರೆಲ್ಲ ಹೇಳ್ತಾರೆ, ಈಗಾಗಲೇ ರಾಜನಿಗೆ ಸಂಪತ್ತು ಬರಬೇಕು ಅನ್ನೋ ಕಾರಣಕ್ಕೆ ಬೇರೆ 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 ರೀತಿಯಾದಂತಹ ಪಾರಾಯಣಗಳನ್ನು ಮಾಡಿಸಿದಾನೆ ರಾಜ. ಬಹಳ ದೊಡ್ಡ ದೊಡ್ಡ ಮಂತ್ರಗಳು, ಬಹಳ ದೊಡ್ಡ ದೊಡ್ಡ ಸ್ತೋತ್ರಗಳು, ಪ್ರಸಿದ್ಧವಾದ ಪುರಾಣ ಪ್ರಸಿದ್ಧವಾದ ಸ್ತೋತ್ರಗಳು, ಅವುಗಳನ್ನೆಲ್ಲ ಪಾರಾಯಣ ಮಾಡಿಸಿದಾನೆ. ಅವ್ಯಾವುದೂ ಆತನಿಗೆ ಫಲ ಕೊಟ್ಟಿಲ್ಲ. ನೀವು ಮಾಡಿಕೊಡ್ತಾ ಇರುವಂತಹ ಈ ಶ್ರೀ ಶ್ರೀಶ ಗುಣದರ್ಪಣ 1000 ಬಾರಿ ಪಠಿಸಿಬಿಟ್ರೆ ಫಲ ಕೊಡ್ತದೆ ಅಂತ ಹೇಳ್ತಾ ಇದ್ದೀರಲ್ಲ, ನಮಗೇನ್ ನಂಬಿಕೆ ಬರ್ತಾ ಇಲ್ಲ ಅಂತಂದ್ರಂತೆ. ಮನುಷ್ಯನಿಗೆ ಫಲ ಕೊಡುವ ಮಂತ್ರಗಳು ಹತ್ರದಲ್ಲಿದ್ರೂ ಫಲ ಕೊಡದೇ ಇರುವ ಹಾಗೆ ಆಗುವುದಕ್ಕೆ ಈ ಅವಿಶ್ವಾಸವೇ ಕಾರಣ. ಫೇತ್ ಅಂತಾರೆ ಅದಕ್ಕೆ. ಮನುಷ್ಯ ಯಾವುದನ್ನ ವಿಶ್ವಾಸ ಮಾಡಬೇಕು, ಯಾವುದನ್ನ ವಿಶ್ವಾಸ ಮಾಡಬಾರ್ದು, ಆ ರೀತಿ ನಿಶ್ಚಯ ಮಾಡ್ಕೊಳ್ಳೋದ್ರಲ್ಲೇ ಆತ ಫೇಲ್ ಆಗಿಬಿಡ್ತಾನೆ. ಇಲ್ಲಿ ಅವರಿಗೂ ಕೂಡ ಬೇರೆ ಬೇರೆ ಮಂತ್ರಗಳನ್ನ ಸಾವಿರಾರು ಬಾರಿ ಜಪಿಸಿದ್ರಿಂದ ಫಲ ಕಂಡಿರ್ಲಿಲ್ಲ, ದ್ರವ್ಯ ಬಂದಿರಲಿಲ್ಲ, ಹಣ ಸಂಪಾದನೆ ಆಗಿರ್ಲಿಲ್ಲ. ಹಾಗಾಗಿ ಅವರಿಗೆ ಅವಿಶ್ವಾಸ ಬಂದಿತ್ತು. ರಾಜರು ಮಾಡಿಕೊಟ್ಟ ಸ್ತೋತ್ರದ ಮೇಲೂ ಕೂಡ ಅವಿಶ್ವಾಸವನ್ನೇ ಅವರು ವ್ಯಕ್ತಪಡಿಸಿದರು. ರಾಜರ ಮಾತಿನ ಮೇಲೂ ವಿಶ್ವಾಸ ಬರ್ತಾ ಇಲ್ಲ. ಆಗ ವಿಚಿತ್ರ ಅಂದ್ರೆ, ಇವರು ಹಿಂದೆ ಯಾವ ಸ್ತೋತ್ರವನ್ನ ಚೆನ್ನಾಗಿ ಪಾರಾಯಣ ಮಾಡಿದ್ರು ಸಾವಿರಾರು ಬಾರಿ, ವಾದಿರಾಜರು ಆ ಸ್ತೋತ್ರದ ಬಗ್ಗೆ ಇವರನ್ನು ವಿಚಾರಿಸ್ಲಿಕ್ಕೆ ಶುರು ಮಾಡಿದ್ರಂತೆ. ನೀವು ಹಿಂದೆ ಸಂಪತ್ತು ಬರಲಿ ಅಂತನ್ನೋ ಕಾರಣಕ್ಕೆ ಯಾವ ಮಂತ್ರವನ್ನ ಜಪಿಸ್ತಿದ್ರಿ ಹೇಳ್ರಿ ಅಂತ ಕೇಳಿದ್ರಂತೆ. ಆ ಮಂತ್ರ ಯಾಕೆ ಫಲ ಕೊಟ್ಟಿಲ್ಲ ಅನ್ನೋದಕ್ಕೆ ಕಾರಣ ನಾನು ಹೇಳ್ತೀನಿ, ಆಮೇಲೆ ನೀವು ನಾನು ಕೊಟ್ಟಂತಹ ಮಂತ್ರವನ್ನ ಜಪಿಸ್ರಿ ಅಂತ ವಾದಿರಾಜರು ಅವರನ್ನು ಕುರಿತು ಕೇಳಿದ್ರು. ಅಲ್ಲಿದ್ದಂಥ ವಿದ್ವಾಂಸರು, ಘನ ಘನ ವಿದ್ವಾಂಸರು, ಅವ್ರು ಹೇಳಿದ್ರಂತೆ, ಹಿಂದೆ ಇತಿಹಾಸದೊಳಗೆ ಬಹಳ ಪ್ರಸಿದ್ಧ ಬಂಗಾರದ ಮಳೆಯನ್ನೇ ಸುರಿಸಿದವರವರು ಸ್ವರ್ಣವೃಷ್ಟಿಯನ್ನ ಮಾಡಬೇಕು ಅಂತ ಹೇಳಿ ಎಂಥ ದೊಡ್ಡ ಸ್ತೋತ್ರವನ್ನು ಅವರು ಜಪಿಸಿದ್ರು. ಲಕ್ಷ್ಮೀ ಹೃದಯ ಅಂತ ಕೇಳಿರ್ಬೇಕು. ಅಂಥ ಅದ್ಭುತವಾದ ಸ್ತೋತ್ರ ಅದು, ಸಾಮಾನ್ಯ ಅಲ್ಲ. ಅದನ್ನ ನಾವಿಲ್ಲಿ ಜಪ ಮಾಡಿದ್ದೇವೆ, ಆದರೂ ಕೂಡ ನಮಗೆ ಸಿಗಬೇಕಾದ ಫಲ ಸಿಕ್ಕಿಲ್ಲ ಅಂದಾಗ ನೀವು ಮಾಡಿಕೊಟ್ಟದ್ದು ಫಲ ಕೊಡ್ತದೆ ಅಂತ ಹೇಗೆ ವಿಶ್ವಾಸ ಮಾಡ್ಲಿಕ್ಕೆ ಸಾಧ್ಯ? ಈ ರೀತಿ ವಾದಿರಾಜರ ಮುಂದೆ ಹೇಳ್ಕೊಂಡ್ರು. ಆವಾಗ ವಾದಿರಾಜರಂತಾರೆ, ನಿಮಗೆ ಗೊತ್ತಿಲ್ವೇನೋ ಆ ಸ್ತೋತ್ರದ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ವೇನೋ ನಿಮಗೆ ಅಂತಂದ್ರು. ಇಷ್ಟು ದಿವಸ ನೀವು ಯಾವ ಸ್ತೋತ್ರವನ್ನು ಪಠಣ ಮಾಡಿದ್ರಿ, ಅದು ಯಾಕೆ ಫಲ ಕೊಟ್ಟಿಲ್ಲ ಅಂದ್ರೆ ಇನ್ಮೇಲೆ ಅದು ಫಲ ಕೊಡೋದು ಬೇಡ ಅಂತ ಹೇಳಿ ಲಕ್ಷ್ಮಿನೇ ಶಪಿಸಿದಾಳೆ ಅಂತಂದ್ರಂತೆ. ನೋಡಿ, ಇವೆಲ್ಲ ರಹಸ್ಯಗಳು ಯಾವ್ಯಾವ ಮಂತ್ರಕ್ಕೆ ಯಾವ್ಯಾವ ಥರದ ಶಾಪ ಇದೆ, ವರ ಇದೆ ಅಂತ ನಮಗ್ ಗೊತ್ತಿರಲ್ಲ. ಹಾಗಾಗಿ ಸಿಕ್ತು ಅಂತ ಎಲ್ಲವನ್ನೂ ಜಪಿಸೋದು, ಎಲ್ಲವನ್ನೂ ಪಾರಾಯಣ ಮಾಡೋದು, ಅದಕ್ಕಾಗಿ ಸಮಯ ಇಡೋದು, ಆಮೇಲೆ ಫಲ ಸಿಗಲಿಲ್ಲ ಅಂದ ಕೂಡಲೇ ಆ ಮಂತ್ರವನ್ನು ಹಾಗೂ ಆ ಮಂತ್ರದ ದೇವತೆಯನ್ನು, ಮಂತ್ರ ಜಪಿಸು ಅಂತ ಹೇಳಿದವರನ್ನು ದೂಷಿಸೋದು, ಇದು ಲೋಕದಲ್ಲಿ ಆಗಾಗ ಆಗಾಗ ನಡೀತಾ ಇರ್ತದೆ. ವಾದಿರಾಜರು ಹಾಗೆ ಹೇಳ್ತಾರೆ, ಹಿಂದೆ ಯಾರು ಬಂಗಾರದ ಮಳೆ ಸುರಿಸಿದ್ರು ಅಂತ ಹೇಳಿದ್ರಲ್ಲ ಆ ಮಂತ್ರದಿಂದ, ಅವರು ಬಹಳ ಜಪ ಮಾಡಿದ್ರಂತೆ. ನಿಜ, ಬಹಳ ಜಪ ಮಾಡಿದ್ದು ನಿಜ. ಲಕ್ಷ್ಮಿ ಪ್ರಕಟಳಾದ್ಲು. ಯಾಕೆ ಈ ಮಂತ್ರ ಜಪಿಸ್ತಾ ಇದ್ದಿ, ಏನ್ ಫಲ ಬೇಕು ನಿನಗೆ? ಇಲ್ಲ, ಲೋಕದಲ್ಲಿ ನಾನು ಬಹಳ ಪ್ರಸಿದ್ಧನಾಗ್ಬೇಕು, ಒಂದು ಬಾರಿ ಆದ್ರೂ ಬಂಗಾರದ ಮಳೆ ಸುರಿಸಿದ್ರೆ ಸಾಕು ಅಂತ ಕೇಳಿದ್ರಂತೆ. ಲಕ್ಷ್ಮಿ ಮನಸ್ಸಿಗೆ ಬಹಳ ಬೇಸರ ಪಟ್ಟುಕೊಂಡು, ಇಷ್ಟು ಸಲಿ ಜಪಿಸಿ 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 ನನ್ನನ್ನು ಕೂಗಿ ಯಾವುದೋ ಸ್ವಾರ್ಥಕ್ಕೆ ಒಂದ್ಸಲಿ ಮಳೆ ಸುರಿಸಿದ್ರೆ ಸಾಕು ಅಂತಿದ್ದೀರಲ್ಲ, ಆಗ್ಲಿ ಒಂದ್ಸಲ ಮಳೆ ಸುರಿಸ್ತೇನೆ, ಆದ್ರೆ ಇಂಥ ಉದ್ದೇಶಗಳಿಂದಲೇ ನನ್ನನ್ನ ಈ ಮಂತ್ರದಿಂದ ಇನ್ನು ಮೇಲೆ ಯಾರಾದ್ರೂ ಕರೆದ್ರೆ ನಾನು ಫಲಿಸಲ್ಲ, ವರ ಕೊಡಲ್ಲ ಅಂತ ಶಪಿಸಿಬಿಟ್ಲಂತೆ. ಹೀಗೂ ಕೆಲವು ಕಲಿಯುಗದಲ್ಲಿ ಕೆಲವು ಕೆಲವು ಸ್ತೋತ್ರ, ಕೆಲವು ಕೆಲವು ಮಂತ್ರಗಳು ಆ ದೇವತೆಗಳೇ ಫಲ ಕೊಡಬಾರದು ಅಂತ ನಿಶ್ಚಯಿಸಿ ಶಪಿಸಿದ್ದು ಇದೆ ಇತಿಹಾಸದಲ್ಲಿ. ಯಾಕಂದ್ರೆ ಇತ್ತೀಚೆಗೆ ಎಲ್ಲರೂ ಕೂಡ ಫಲದ ಆಸೆಯಲ್ಲಿ ಗೂಗಲ್ ಚೆಕ್ ಮಾಡೋರು ಹೆಚ್ಚಾಗಿದ್ದಾರೆ. ಮೊಬೈಲ್ನಲ್ಲಿ ಚೆಕ್ ಮಾಡ್ತಾರೆ, ಅಪದ್ಧನೋ ಸುಪದ್ಧನೋ, ನನಗೆ ಫಲ ಸಿಕ್ಕರೆ ಸಾಕು ಅಂತ ಮಂತ್ರ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸಮಯ ಇಡ್ತಾರೆ, ಅದಕ್ಕಾಗಿ ಪಾರಾಯಣ ಮಾಡ್ತಾರೆ. ಫಲ ಸಿಗಲಿಲ್ಲ ಅಂದ ಕೂಡಲೇನೆ ಸಿಟ್ಟಾಗಿ ಬಿಡ್ತಾರೆ, ಅವಿಶ್ವಾಸ ಮಾಡ್ತಾರೆ. ಇವೆಲ್ಲ ಮಂತ್ರ ಸ್ತೋತ್ರಗಳನ್ನು ಹೇಳುವ ಹಿನ್ನೆಲೆಯಲ್ಲಿ ಅದನ್ನು ಕಂಡುಕೊಂಡವರು ಯಾರು, ಯಾವಾಗ ಅದು ಫಲ ಕೊಟ್ಟಿತ್ತು, ಮುಂದೆ ಅದು ಫಲ ಕೊಡ್ತಾ ಇಲ್ವಾ, ಕೊಡುವ ಶಕ್ತಿ ಅದರಲ್ಲಿ ಉಳಿದಿದೆನಾ ಇಲ್ವಾ, ಇದನ್ನೆಲ್ಲ ಯೋಚನೆ ಮಾಡಿ ಮಂತ್ರಗಳನ್ನ ಸ್ತೋತ್ರಗಳನ್ನ ನಾವು ಜಪಿಸ್ಬೇಕು, ಪಾರಾಯಣ ಮಾಡಬೇಕು. ಈ ರಹಸ್ಯವನ್ನ ವಾದಿರಾಜರು ಹೇಳಿದ್ರು. ನೋಡಿ ವಿದ್ವಾಂಸರೇ, ನೀವು ಇಷ್ಟು ದಿನ ಜಪಿಸಿದಂತಹ ಸ್ತೋತ್ರಕ್ಕೆ ಒಂದು ಶಾಪ ಇದೆ. ಆ ಮಂತ್ರದ ದೇವತೆ ಲಕ್ಷ್ಮಿನೇ ಮುನಿಸ್ಕೊಂಡಿದ್ದಾಳೆ ಆ ವಿಷಯದಲ್ಲಿ, ಹಾಗಾಗಿ ಅದು ಈಗ ಫಲ ಕೊಡ್ತದೆ ಅಂತ ಭಾವಿಸ್ಬೇಡಿ, ವ್ಯರ್ಥ ಪ್ರಯತ್ನ ಮಾಡಿದ್ರಿ ನೀವು. ನಾನೊಂದು ಮಂತ್ರ ರಚನೆ ಮಾಡಿ ಕೊಡ್ತಾ ಇದ್ದೇನೆ, ಶ್ರೀ ಶ್ರೀ ಶಗುಣದರ್ಪಣ, ಇದನ್ನು ಜಪಿಸಿ ನೋಡಿ, ಯಥೇಚ್ಛ ಭಕ್ತರಿಗೆ ಫಲ ಕೊಡದೇ ಇದ್ರೆ ಕೇಳ್ರಿ ಅಂತಂದ್ರಂತೆ. ನೀವು ಹಿಂದೆ ಮಾಡಿದ ಮಂತ್ರಕ್ಕೆ ಫಲ ಸಿಗಲಿಲ್ಲ ಅಂತ ವ್ಯಥೆ ಪಟ್ಟಿದಿರಿ, ನಾನ್ ಕೊಟ್ಟ ಮಂತ್ರವನ್ನು ಜಪಿಸಿ ನೋಡಿ, ಹಿಂದೆ ಸಿಗದೇ ಇದ್ದದ್ದಕ್ಕಿಂತ 2 ಪಟ್ಟು ಹೆಚ್ಚೇ ಸಿಗ್ತದೆ ಅಂತಂದ್ರೆ. ಆಯ್ತು, ರಾಜರು ಇಂಥ ವಿಷಯವನ್ನು ಹೇಳಿದ್ದಕ್ಕೆ, ಓ ಈ ಸ್ತೋತ್ರಕ್ಕೂ ಹೀಗೆ ಶಾಪ, ಈ ರೀತಿ ದೇವತೆಗಳು ಮುನಿಸ್ಕೊಳ್ಳೋದಿದೆನಾ ಅನ್ನೋ ಹೊಸ ವಿಷಯ ತಿಳಿದುಕೊಂಡ ಮೇಲೆ ಅವರೆಲ್ಲ ವಿದ್ವಾಂಸರು ತಲೆಬಾಗಿದ್ರು. ಸರಿ, ನೀವು ಕೊಡುವ ಮಂತ್ರವನ್ನೇ ಜಪಿಸ್ತೇವೆ, ರಾಜ್ಯಕ್ಕೆ ಒಳ್ಳೇದಾಗದ್ರೆ ಆಗ್ಲಿ, ರಾಜನಿಗೆ ಒಳ್ಳೇದಾದ್ರೆ ಆಗ್ಲಿ, ಯಾಕೆ ಬೇಡ ಅನ್ನೋದು ಅಂತ ವಾದಿರಾಜರ ಮೇಲೆ ವಿಶ್ವಾಸ ಇಟ್ಟು ಅವರು ರಚನೆ ಮಾಡಿಕೊಟ್ಟಂತಹ ಶ್ರೀ ಶ್ರೀ ಶಗುಣದರ್ಪಣವನ್ನ 1000 ಬಾರಿ ಜಪಿಸಿದ್ರಂತೆ.
ಎಲ್ಲ ವಿದ್ವಾಂಸರಿಗೆ ಹೇಳಿಕೊಟ್ರು, ಚೆನ್ನಾಗಿ ಅದನ್ನು ಪಠಣ ಮಾಡಿದ್ರು. ವಿಭಕ್ತಿಗಳ ವ್ಯತ್ಯಾಸ ಮಾಡದೆ, ಮಹಾಪ್ರಾಣಗಳ ವ್ಯತ್ಯಾಸ ಮಾಡದೆ, ಅರ್ಥಾನುಸಂಧಾನದಿಂದ ಶ್ರದ್ಧೆಯಿಂದ ಎಲ್ಲರೂ ಜಪಿಸಿದ್ರಂತೆ. ಅವ್ರು ಏನೆಲ್ಲ ಅಪೇಕ್ಷೆ ಪಟ್ಟಿದ್ರೋ ಆ ಎಲ್ಲ ಸಂಪತ್ತು ಕೂಡ ರಾಜನಿಗೆ ಬರೋ ಹಾಗಾಯ್ತು. ಇದು ಶ್ರೀ ಶ್ರೀಶ ಗುಣದರ್ಪಣದ ಪ್ರಭಾವ. ಎಷ್ಟು ಪ್ರಭಾವ ಅಂದ್ರೆ, ರಾಜರು ಉಡುಪಿಗೆ ಬಂದ್ರು, ವಾದಿರಾಜರು ಪರ್ಯಾಯಕ್ಕೆ ಅಂತ ಕೃಷ್ಣನ ಕೈಂಕರ್ಯವನ್ನು ವಹಿಸಿಕೊಂಡ್ರು. ವಿಜಯನಗರದ ಅರಸನಿಗೆ ಗೊತ್ತಾಯ್ತು, ವಾದಿರಾಜರು ಕೃಷ್ಣ ಪರ್ಯಾಯ ಕೈಂಕರ್ಯ ವಹಿಸಿಕೊಂಡಿದ್ದಾರೆ ಅಂತ. ನಮಗೆ ಸಂಪತ್ತಿಲ್ಲದೆ ಇದ್ದಾಗ ಶ್ರೀ ಶ್ರೀಶ ಗುಣದರ್ಪಣ ಕೊಟ್ಟು ನಮ್ಮನ್ನ ಹರಿಸಿ ಅನುಗ್ರಹಿಸಿದವರು, ನಮಗೆ ಸಂಪತ್ತು ಬರೋ ಹಾಗೆ ಮಾಡಿದವರು ಅಂತ ಪ್ರತಿಯಾಗಿ ಅವರಿಗೆ ಸೇವೆ ಮಾಡಬೇಕು ನಾವು ಗುರುಗಳಿಗೆ ಅಂತ ಪರ್ಯಾಯಕ್ಕೆ ಬೇಕಾಗುವಷ್ಟು ಅತ್ಯದ್ಭುತವಾದ ಸೇವೆ ನಾನು ಮಾಡ್ತೇನೆ ಅಂತ ಮುಂದೆ ಬಂದ. ಇದು ಇತಿಹಾಸದಲ್ಲಿ ದಾಖಲಾಯಿತು. ಹಾಗಾಗಿ ವಾದಿರಾಜರು ಮಾಡಿಕೊಟ್ಟ ಶ್ರೀ ಶ್ರೀಶ ಗುಣದರ್ಪಣ ಸ್ತೋತ್ರ ಬಹಳ ಮಹಿಮಾನ್ವಿತವಾದ ಸ್ತೋತ್ರ, ಅನುಷ್ಠುಪ್ ಛಂದೋಬದ್ಧವಾಗಿದೆ. ಯಾರು ಪಾರಾಯಣ ಮಾಡ್ತಾರೆ, ಯಾರು ಶ್ರದ್ಧೆಯಿಂದ ಇದನ್ನ ಜಪಿಸ್ತಾರೆ, 100 ಬಾರಿ ಜಪಿಸಿದರೂ ಕೂಡ ಫಲ ಕೊಡುವಂತಹ ಅದ್ಭುತವಾದ ಮಂತ್ರ ಇದು. 10 ಬಾರಿ ಜಪಿಸಿದರೂ ಫಲ ಕೊಡುತ್ತದೆ. ಇನ್ನು 1000 ಬಾರಿ ಜಪಿಸಿಬಿಟ್ರಂತೂ ಕೇಳೋದೇ ಬೇಡ, ಅವರ ಅಭೀಷ್ಟಗಳೆಲ್ಲ ಪೂರ್ಣ ಆಗಿಬಿಡ್ತದೆ. ಅಂತಹ ಅದ್ಭುತವಾದ ಮಂತ್ರವನ್ನ ವಾದಿರಾಜರು ಸಜ್ಜನ ಜಗತ್ತಿಗೆ ಎಲ್ಲ ಥರದ ಸಂಪತ್ತು ವೃದ್ಧಿ ಆಗಲಿ ಅನ್ನೋ ಕಾರಣಕ್ಕಾಗಿ ರಚನೆ ಮಾಡಿಕೊಟ್ಟಿದ್ದಾರೆ. ವೇದ, ವೇದಾರ್ಥ, ಅವುಗಳಲ್ಲಿರುವಂತಹ ಸಾರಭೂತವಾದ ತತ್ವಗಳನ್ನ ಲಕ್ಷ್ಮಿಯ ಬಗ್ಗೆ ಹೇಗೆ ಚಿಂತಿಸಬೇಕು ಅಂತ ಸಜ್ಜನರಿಗೆ ಶಿಕ್ಷಣ ಕೊಟ್ಟಂತಹ ಸ್ತೋತ್ರ. ಈ ಸ್ತೋತ್ರ 19 ಶ್ಲೋಕಗಳಿವೆ. ಯಾ ಸುಗಂಧಾಸ್ಯ ನಾಸಾದಿ ನವದ್ವಾರಾಖಿಲೇನ ಯಾ ದುರಾಧರ್ಷ ಸರ್ವಸಸ್ಯೋದಯಾರ್ಥಂ ಯಾ ಕರೀಷಿಣಿ. ಯಾ ಸುಗಂಧಾಸ್ಯ ನಾಸಾದಿ ನವದ್ವಾರಾಖಿಲೇನ ಯಾ ದುರಾಧರ್ಷ ಸರ್ವಸಸ್ಯೋದಯಾರ್ಥಂ ಯಾ ಕರೀಷಿಣಿ. ಯಾ ನಿತ್ಯಪುಷ್ಟಾ ಸರ್ವಾಂಗೈಃ ಸೌಂದರ್ಯಾದಿಗುಣೈರಪಿ ಈಶ್ವರೀಂ ಸರ್ವಭೂತಾನಾಂ ತಾಮಿಪೋಪಹ್ವಯೇ ಶ್ರಿಯಂ. ಯಾ ನಿತ್ಯಪುಷ್ಟಾ ಸರ್ವಾಂಗೈಃ ಸೌಂದರ್ಯಾದಿಗುಣೈರಪಿ ಈಶ್ವರೀಂ ಸರ್ವಭೂತಾನಾಂ ತಾಮಿಪೋಪಹ್ವಯೇ ಶ್ರಿಯಂ. ಮಾತರ್ಲಕ್ಷ್ಮಿ ನಮಸ್ತುಭ್ಯಂ ಮಾಧವ ಪ್ರಿಯ ಮಾನಿನಿ ಯುವಾಂ ವಿಶ್ವಸ್ಯ ಪಿತರೌ ಇತರೇತರ ಯೋಗಿನೌ.
ಮಾತರ್ಲಕ್ಷ್ಮಿ ನಮಸ್ತುಭ್ಯಂ ಮಾಧವ ಪ್ರಿಯ ಮಾನಿನಿ ಯುವಾಂ ವಿಶ್ವಸ್ಯ ಪಿತರೌ ಇತರೇತರ ಯೋಗಿನೌ ಸಮನಾ ಕಿಲ ಮಾತಸ್ತ್ವಂ ಅಮುನಾ ತತ ಯೋಗಿನಿ ಮಮ ನಾಥೇನ ದೇವಶ್ಚ ವಿಮನಾಶ್ಚ ನ ಸತ್ವಯಿ ಸಮನಾ ಕಿಲ ಮಾತಸ್ತ್ವಂ ಅಮುನಾ ತತ ಯೋಗಿನಿ ಮಮ ನಾಥೇನ ದೇವಶ್ಚ ವಿಮನಾಶ್ಚ ನ ಸತ್ವಯಿ ತ್ವಂ ವೇದಮಾನಿನಿ ವೇದ ವೇದ್ಯಃ ಕಿಲ ಸತೆ ಪ್ರಿಯಃ ತ್ವಂ ಮೂಲ ಪ್ರಕೃತಿರ್ದೇವಿ ಸಚಾದಿ ಪುರುಷಃ ಕಿಲ ತ್ವಂ ವೇದಮಾನಿನಿ ವೇದ ವೇದ್ಯಃ ಕಿಲ ಸತೆ ಪ್ರಿಯಃ ತ್ವಂ ಮೂಲ ಪ್ರಕೃತಿರ್ದೇವಿ ಸಚಾದಿ ಪುರುಷಃ ಕಿಲ ಯಸ್ತ್ವಾಮುರಸಿ ಧತ್ತೇಂಬ ಕೌಸ್ತುಭದ್ಯುತಿಭಾಸಿತೆ ಸತ್ವಾಂ ನೈವಾಚ್ಯುತಃ ಸರ್ವಸ್ಯಾಸ್ತ್ಯಯೇ ಸತ್ಯಪಿ ತ್ಯಜೇತ್ ಯಸ್ತ್ವಾಮುರಸಿ ಧತ್ತೇಂಬ ಕೌಸ್ತುಭದ್ಯುತಿಭಾಸಿತೆ ಸತ್ವಾಂ ನೈವಾಚ್ಯುತಃ ಸರ್ವಸ್ಯಾಸ್ತ್ಯಯೇ ಸತ್ಯಪಿ ತ್ಯಜೇತ್. ದೇವಿ ತ್ವಂ ಲಲನಾರತ್ನಂ ದೇವೋಸೌ ಪುರುಷೋತ್ತಮಃ ಯುವಾಂ ಯುವಾನೌ ಸತತಂ ಯುವಯೋರ್ನ ವಯೋಧಿಕಃ. ದೇವಿ ತ್ವಂ ಲಲನಾರತ್ನಂ ದೇವೋಸೌ ಪುರುಷೋತ್ತಮಃ ಯುವಾಂ ಯುವಾನೌ ಸತತಂ ಯುವಯೋರ್ನ ವಯೋಧಿಕಃ. ತ್ವಂ ಪದ್ಮಿನಿ ಪದ್ಮವಕ್ತ್ರಾ ಪದ್ಮಾಕ್ಷಿ ಪದ್ಮವಿಷ್ಟರ ಪದ್ಮದ್ವಯಧರಾ ಪದ್ಮಕೋಶೋದ್ಯತ್ ಸ್ತನಶೋಭನಾ. ತ್ವಂ ಪದ್ಮಿನಿ ಪದ್ಮವಕ್ತ್ರಾ ಪದ್ಮಾಕ್ಷಿ ಪದ್ಮವಿಷ್ಟರ ಪದ್ಮದ್ವಯಧರಾ ಪದ್ಮಕೋಶೋದ್ಯತ್ ಸ್ತನಶೋಭನಾ. ಪದ್ಮಹಸ್ತಾ ಪದ್ಮಪಾದಾ ಪದ್ಮನಾಭಮನಃ ಪ್ರಿಯಾ ಪದ್ಮೋದ್ಭವಸ್ಯ ಜನನಿ ಪದ್ಮಾ ಚ ವರವರ್ಣಿನಿ ಪದ್ಮಹಸ್ತಾ ಪದ್ಮಪಾದಾ ಪದ್ಮನಾಭಮನಃ ಪ್ರಿಯಾ ಪದ್ಮೋದ್ಭವಸ್ಯ ಜನನಿ ಪದ್ಮಾ ಚ ವರವರ್ಣಿನಿ. ಅಂಬಾಂ ಪೀತಾಂಬರಶ್ರೋಣೀಂ ಲಂಬಾಲಕಲಸನ್ಮುಖೀಂ ಬಿಂಬಾಧರೋಷ್ಟೀಂ ಕಸ್ತೂರಿ ಜಂಬಾಲತಿಲಕಾಂ ಭಜೆ. ಅಂಬಾಂ ಪೀತಾಂಬರಶ್ರೋಣೀಂ ಲಂಬಾಲಕಲಸನ್ಮುಖೀಂ ಬಿಂಬಾಧರೋಷ್ಟೀಂ ಕಸ್ತೂರಿ ಜಂಬಾಲತಿಲಕಾಂ ಭಜೆ. ರತ್ನೋದ್ದೀಪ್ತ ಸುಮಾಂಗಲ್ಯ ಸೂತ್ರಾವೃತಶಿರೋಧರಾಂ ಕುಂಡಲಪ್ರಭಯೋದ್ದಂಡಗಡ್ಡಮಂಡಲಮಂಡಿತಾಂ ರತ್ನೋದ್ದೀಪ್ತಸುಮಾಂಗಲ್ಯಸೂತ್ರಾವೃತಶಿರೋಧರಾಂ ಕುಂಡಲಪ್ರಭಯೋದ್ದಂಡಗಡ್ಡಮಂಡಲಮಂಡಿತಾಂ
ಕುಚಕಂಚುಕಸಂಚಾರೀ ಹಾರನಿಷ್ಕಮನೋಹರಾಂ ಕಾಂಚೀಕಿಂಕಿಣಿಮಂಜೀರಕಂಕಣಾದ್ಯೈರಲಂಕೃತಾಂ. ಕುಚಕಂಚುಕಸಂಚಾರೀ ಹಾರನಿಷ್ಕಮನೋಹರಾಂ ಕಾಂಚೀಕಿಂಕಿಣಿಮಂಜೀರಕಂಕಣಾದ್ಯೈರಲಂಕೃತಾಂ.
ಸುವರ್ಣಮಂಟಪೇ ರತ್ನಚಿತ್ರಸಿಂಹಾಸನೋತ್ತಮೇ ನಮಾಮಿ ಹರಿಣಾ ಸಾಕಮಿಂದಿರಾಂ ಕೃತಮಂದಿರಾಂ. ಸುವರ್ಣಮಂಟಪೇ ರತ್ನಚಿತ್ರಸಿಂಹಾಸನೋತ್ತಮೇ ನಮಾಮಿ ಹರಿಣಾ ಸಾಕಮಿಂದಿರಾಂ ಕೃತಮಂದಿರಾಂ. ಬ್ರಹ್ಮಾದ್ಯಾ ವಿಬುಧಶ್ರೇಷ್ಠಾ ಬ್ರಹ್ಮಣ್ಯಾದ್ಯಾಃ ಸುರಾಂಗನಾಃ ಯಾಂ ಪೂಜಯಂತೆ ಸೇವಂತೆ ಸಾ ಮಾಂ ಪಾತು ರಮಾ ಸದಾ. ಬ್ರಹ್ಮಾದ್ಯಾ ವಿಬುಧಶ್ರೇಷ್ಠಾ ಬ್ರಹ್ಮಣ್ಯಾದ್ಯಾಃ ಸುರಾಂಗನಾಃ ಯಾಂ ಪೂಜಯಂತೆ ಸೇವಂತೆ ಸಾ ಮಾಂ ಪಾತು ರಮಾ ಸದಾ. ಸರ್ವಾಲಂಕಾರಭರಿತೌ ಸರ್ವಜ್ಞೌ ಸರ್ವಸದ್ಗುಣೌ ಶರ್ವಾದಿ ಸರ್ವಭಕ್ತೌಘ ಸರ್ವ ಸರ್ವ ಸ್ವದಾಯಕೌ. ಸರ್ವಾಲಂಕಾರಭರಿತೌ ಸರ್ವಜ್ಞೌ ಸರ್ವಸದ್ಗುಣೌ ಶರ್ವಾದಿ ಸರ್ವಭಕ್ತೌಘ ಸರ್ವ ಸರ್ವ ಸ್ವದಾಯಕೌ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೂ ಸುರಾರಾಧಿತ ಪಾದಾಬ್ಜೌ ರಮಾನಾರಾಯಣೌ ಸ್ತುಮಃ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೂ ಸುರಾರಾಧಿತ ಪಾದಾಬ್ಜೌ ರಮಾನಾರಾಯಣೌ ಸ್ತುಮಃ. ಚತುಷ್ಕಪರ್ದಾ ಯಾ ದೇವಿ ಚತುರಾಸ್ಯಾದಿಭಿಸ್ತುತಾ ಚತುರ್ವೇದೋದಿತಗುಣಾ ಚತುರ್ಮೂರ್ತೇರ್ಹರೇಃ ಪ್ರಿಯಾ. ಚತುಷ್ಕಪರ್ದಾ ಯಾ ದೇವಿ ಚತುರಾಸ್ಯಾದಿಭಿಸ್ತುತಾ ಚತುರ್ವೇದೋದಿತಗುಣಾ ಚತುರ್ಮೂರ್ತೇರ್ಹರೇಃ ಪ್ರಿಯಾ. ಘೃತಪ್ರತೀಕಾಂ ತಾಂ ನಿತ್ಯಂ ಘೃತಪೂರ್ಣಾನ್ನದಾಯಿನೀಂ ಯಥೇಷ್ಟವಿತ್ತದಾತ್ರೀಂ ಚ ನತೋಸ್ಮ್ಯಭಯದಾಂ ಶ್ರಿಯಂ. ಘೃತಪ್ರತೀಕಾಂ ತಾಂ ನಿತ್ಯಂ ಘೃತಪೂರ್ಣಾನ್ನದಾಯಿನೀಂ ಯಥೇಷ್ಟವಿತ್ತದಾತ್ರೀಂ ಚ ನತೋಸ್ಮ್ಯಭಯದಾಂ ಶ್ರಿಯಂ. ವಾದಿರಾಜೇನ ರಚಿತಂ ಶ್ರೀ ಶ್ರೀಶಗುಣದರ್ಪಣಂ ಇಮಂ ಸ್ತವಂ ಪಠನ್ಮರ್ತ್ಯಃ ಶ್ರೀಮಾನ್ ಸ್ಯಾನ್ನಾತ್ರ ಸಂಶಯಃ. ವಾದಿರಾಜೇನ ರಚಿತಂ ಶ್ರೀ ಶ್ರೀಶಗುಣದರ್ಪಣಂ ಇಮಂ ಸ್ತವಂ ಪಠನ್ಮರ್ತ್ಯಃ ಶ್ರೀಮಾನ್ ಸ್ಯಾನ್ನಾತ್ರ ಸಂಶಯಃ.
ಇತಿ ಶ್ರೀಮದ್ವಾದಿರಾಜ ಪೂಜ್ಯ ಚರಣ ವಿರಚಿತಂ ಶ್ರೀ ಶ್ರೀಶ ಗುಣದರ್ಪಣ ಸ್ತೋತ್ರಂ ಸಂಪೂರ್ಣಂ. ಇದು ಅತ್ಯದ್ಭುತವಾದ ಸ್ತೋತ್ರ. ಇದನ್ನು ಸಜ್ಜನರು ಚೆನ್ನಾಗಿ ಶ್ರದ್ಧೆಯಿಂದ ಪಾರಾಯಣ ಮಾಡಿ ತಮ್ಮ ತಮ್ಮ ಅಭಿಲಾಷೆಗಳನ್ನ, ಅಭೀಷ್ಟಗಳನ್ನ ಪೂರ್ಣ ಮಾಡಿಕೊಳ್ಬೇಕು. ಇಷ್ಟು ಹೇಳ್ತಾ ಇವತ್ತಿನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.